ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನಲ್ಗೆ ಸ್ವಾಗತ. ನನ್ನ ಅನೇಕ ವೀಕ್ಷಕರು, ಗುರುಗಳೇ, ಆರ್ಥಿಕವಾಗಿ ಬಹಳ ಹಿಂದುಳಿದಿದ್ದೇನೆ, ಸಾಕಷ್ಟು ಪ್ರಯತ್ನಗಳನ್ನು ಮಾಡಿದ್ದೇನೆ, ಸಾಕಷ್ಟು ಪೂಜಾ ಕಾರ್ಯಕ್ರಮಗಳು ಮನೆಯಲ್ಲಿ ಹಾಗೆ ಪುಣ್ಯಕ್ಷೇತ್ರಗಳ ಭೇಟಿ ಮಾಡ್ತಾಯಿದ್ರು ಸಹ ಹಣಕಾಸಿನ ವಿಚಾರದಲ್ಲಿ ಏಳಿಗೆ ಎಂಬುದೇ ಕಾಣ್ತಾ ಇಲ್ಲ. ಮನೆಯಲ್ಲೇ ಮಾಡ್ತಕ್ಕಂತಹ ಯಾವುದಾದರೂ ಸರಳ ಉಪಾಯವನ್ನು ತಿಳಿಸ್ಕೊಡಿ ಎಂದು ಅನೇಕರು ಕಾಮೆಂಟ್ಸ್ಗಳಲ್ಲಿ ವಿಚಾರಣೆ ಮಾಡಿರ್ತಾರೆ. ಅನೇಕರು ಕರೆ ಮಾಡಿ ಹೇಳ್ತಾ ಇದ್ದಾರೆ, ಗುರುಗಳೇ ಇನ್ನೇನು ಕೈಗೆ ಬಂದಿದೆ, ಎಲ್ಲವೂ ನಾನು ಅಂದುಕೊಂಡಂತಹ ಸಮಯಕ್ಕೆ ಪೂರ್ಣ ಆಗ್ತಾ ಇದೆ ಅಂತ ತಿಳ್ಕೊಳ್ಳೋಷ್ಟರಲ್ಲಿ ಯಾವುದೋ ಒಂದು ವಿಚಾರದಲ್ಲಿ ಆ ಒಂದು ಕೆಲಸ ಕಾರ್ಯಗಳು ನನ್ನ ಕೈ ತಪ್ಪಿ ಹೋಗ್ತಾ ಇದೆ, ಸಾಕಷ್ಟು ಹಣಕಾಸಿನ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದೇನೆ, ಜೀವನದಲ್ಲಿ ಏಳಿಗೆ ಎಂಬುದೇ ಕಾಣ್ತಾ ಇಲ್ಲ. ಈ ರೀತಿ ಸಮಸ್ಯೆಯಲ್ಲಿರ್ತಕ್ಕಂಥವ್ರಿಗೆ ಈ ದಿನ ಅದ್ಭುತವಾದಂತಹ ಒಂದು ಉಪಾಯವನ್ನು ತಿಳಿಸಿಕೊಡ್ತೇನೆ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಲು ಪ್ರಯತ್ನ ಮಾಡಿ. ಈ ಒಂದು ಉಪಾಯವನ್ನು ಶುಕ್ರವಾರದಂದು ಸಂಜೆ ನಿಮ್ಮ ಮನೆಯ ಮುಖ್ಯ ದ್ವಾರದಲ್ಲಿ ನಿಮ್ಮ ಪೂಜಾ ಕಾರ್ಯಗಳಲ್ಲಿ ಈ ಒಂದು ಉಪಾಯವನ್ನು ಸಹ ತಾವು ಪ್ರಯತ್ನ ಮಾಡಬಹುದು. ಮಾಡಬೇಕಾಗಿರ್ತಕ್ಕಂಥದ್ದಿಷ್ಟೇ, ನಿಮ್ಮ ಮನೆಯ ಮುಖ್ಯ ದ್ವಾರದಲ್ಲಿ ಎರಡು ದೀಪಗಳನ್ನು ಹಚ್ಚಬೇಕು. ಅಂದರೆ ಮುಖ್ಯ ದ್ವಾರದ ಎಡಬದಿಯಲ್ಲೂ ಮತ್ತು ಬಲಬದಿಯಲ್ಲಿ ಎರಡು ದೀಪಗಳನ್ನು ಹಚ್ಚಬೇಕಾಗಿರ್ತದೆ. ಆ ದೀಪಗಳು ಮಣ್ಣಿನಿಂದ ಕೂಡಿರಬೇಕು. ನೋಡಿ, ಮಣ್ಣಿನ ದೀಪ, ಹಾಗೆ ಅದಕ್ಕೆ ಬಳಸ್ತಕ್ಕಂತಹ ತೈಲ, ಆ ಒಂದು ದೀಪಕ್ಕೆ ನೀವು ಬಳಸ್ತಕ್ಕಂತಹ ತೈಲ ಬೇವಿನ ಎಣ್ಣೆ ತೆಗೆದುಕೊಳ್ಳಿ. ಬೇವಿನ ಎಣ್ಣೆಯಲ್ಲಿ ದೀಪ ಹಚ್ಚುವುದರಿಂದ ಏನಾಗ್ತದೆ, ಮಹಾಲಕ್ಷ್ಮಿಯನ್ನು ಮನೆಗೆ ಆಹ್ವಾನ ಮಾಡಲಿಕ್ಕೆ ಸರಳವಾಗಿರ್ತಕ್ಕಂತಹ ಉಪಾಯ ಇದು. ಬೇವಿನ ಎಣ್ಣೆ ಬಳಸಿ ನೀವು ಮನೆಯ ಮುಖ್ಯ ದ್ವಾರದಲ್ಲಿ ಎರಡು ದೀಪವನ್ನು ಹಚ್ಚಿ ಶುಕ್ರವಾರ ನೀವು ಮುಖ್ಯ ದ್ವಾರದ ಪೂಜೆ ಮಾಡ್ತಕ್ಕಂತಹ ಸಮಯದಲ್ಲಿ ಆ ಒಂದು ದಿನದ ಮಟ್ಟಿಗೆ ಮಣ್ಣಿನ ದೀಪಗಳನ್ನ ಇಡಲಿಕ್ಕೆ ಪ್ರಯತ್ನ ಮಾಡಿ. ಎರಡು ದೀಪವನ್ನು ಹಚ್ಚಿ ಎಡಬದಿಗೊಂದು ಬಲಬದಿಗೊಂದು ಬೇವಿನ ಎಣ್ಣೆಯನ್ನು ಬಳಸಿ. ಹಾಗೆ ಈ ಬೇವಿನ ಎಣ್ಣೆಯನ್ನು ಬಳಸಿ ಮಾಡ್ತಕ್ಕಂತಹ ದೀಪದಲ್ಲಿ ಪ್ರತಿಯೊಂದಕ್ಕೂ ಎರಡು ಬತ್ತಿಗಳನ್ನು ಬಳಸಿರಬೇಕು. ಎರಡು ಬತ್ತಿಗಳನ್ನು ಬಳಸಿರಬೇಕು. ವಿಶೇಷವಾಗಿ ನಾವು ದೀಪದಲ್ಲ ಬಳಸಿರ್ತಕ್ಕಂತಹ ಬೇವಿನ ಎಣ್ಣೆಯೊಂದಿಗೆ ಆ ದೀಪದಲ್ಲಿ ನಾವು ತುಳಸಿ ಎಲೆಯನ್ನು ಹಾಕಬೇಕು. ಸಾಕಷ್ಟು ಜನ ಗುರುಗಳೇ ಶುಕ್ರವಾರ ತುಳಸಿ ಎಲೆಗಳನ್ನು ಗಿಡದಿಂದ ತೆಗಿಬಾರ್ದು ಅಂತ ಹೇಳ್ತಾ ಇದ್ದಾರೆ.
ತಪ್ಪೇನಿಲ್ಲ, ನೀವು ತೆಗೆದುಕೊಂಡಿರ್ತಕ್ಕಂತಹ ತುಳಸಿ ಎಲೆಗಳು ನೀವು ಮಾಡ್ತಕ್ಕಂತಹ ದೈವಿಕ ಪೂಜಾ ವಿಧಾನಗಳಿಗೆ ಬಳಸ್ಕೊಳ್ತಾ ಇರೋದ್ರಿಂದ ಏನೂ ಸಮಸ್ಯೆ ಇಲ್ಲ. ನೀವು ಪ್ರತಿಯೊಂದು ದೀಪಕ್ಕೂ 2 ತುಳಸಿ ಎಲೆಗಳನ್ನು ಆ ತೈಲದಲ್ಲಿ ಹಾಕ್ಕೊಳ್ಬೇಕು. ಅರ್ಥವಾಗಿದೆ ಅಲ್ವಾ? ಬೇವಿನ ಎಣ್ಣೆ, ದೀಪದಲ್ಲಿರ್ತಕ್ಕಂತಹ ಬೇವಿನ ಎಣ್ಣೆಗೆ 2 ತುಳಸಿ ಎಲೆಗಳು, ಎಡಬದಿಗೆ ದೀಪಕ್ಕೆ 2 ಎಲೆಗಳು, ಹಾಗೆ ಬಲಬದಿಯ ದೀಪಕ್ಕೆ 2 ಎಲೆಗಳು. ತುಳಸಿ ಎಲೆಗಳನ್ನು ನಾವು ಆ ದೀಪದಲ್ಲಿ ಇರ್ತಕ್ಕಂತಹ ತೈಲದೊಂದಿಗೆ 2 ತುಳಸಿ ಎಲೆಗಳನ್ನು ಬೆರೆಸಬೇಕು. ಹಾಗೆ ನಿಮ್ಮ ಅಡುಗೆ ಕೋಣೆಯಲ್ಲಿ ಸುಲಭವಾಗಿ ಸಿಗ್ತಕ್ಕಂತಹ ವಸ್ತು ಲವಂಗಗಳು. ಹಾಗೆ ಒಂದೊಂದು ದೀಪಕ್ಕೂ ಎರಡೆರಡು ಲವಂಗಗಳನ್ನು ಹಾಕಿ ಈ ರೀತಿ ದೀಪಾರಾಧನೆ ಮಾಡೋದ್ರಿಂದ ಏನಾಗ್ತದೆ ಅಂದರೆ ಮನೆಗೆ ಧನಾಕರ್ಷಣೆ ಹೆಚ್ಚಾಗ್ತದೆ. ಮನೆಯಲ್ಲಿರ್ತಕ್ಕಂತಹ ಹಣ ಮನೆಯಲ್ಲೇ ಉಳಿಲಿಕ್ಕೆ, ಹಾಗೆ ಖರ್ಚಿನ ಬಾಗಿಲುಗಳು ಮುಚ್ಚಿಕೊಳ್ಳೋದಕ್ಕೆ, ಆರ್ಥಿಕ ಸಮಸ್ಯೆಗಳೆಲ್ಲವೂ ದೂರ ಹೋಗಲಿಕ್ಕೆ, ಮಹಾಲಕ್ಷ್ಮಿಯನ್ನು ಮನೆಗೆ ಆಹ್ವಾನ ಮಾಡಲಿಕ್ಕೆ ಈ ಒಂದು ಉಪಾಯ ಬಹಳ ಅದ್ಭುತವಾದಂತಹ ಉಪಾಯ ಅಂತ ಹೇಳ್ಬೋದು. ಇದು ಮೊದಲನೇ ಉಪಾಯ. ಎರಡನೇ ಉಪಾಯ ಏನು ಅಂತಂದರೆ, ಶುಕ್ರವಾರ ತಪ್ಪದೆ ನಿಮ್ಮ ಮನೆಯ ಮುಖ್ಯ ದ್ವಾರ ಅಂದರೆ ಬಾಗಿಲೇನಿರ್ತದೆ ಆ ಬಾಗಿಲ ಮೇಲೆ ಅಥವಾ ಬಾಗಿಲ ಎಡ ಮತ್ತು ಬಲಬದಿಯಲ್ಲಿ ಸ್ವಸ್ತಿಕ್ ಚಿಹ್ನೆಯನ್ನು ರಚನೆ ಮಾಡಿ. ನಾನು ಪ್ರತಿಯೊಂದು ಬಾರಿ ಹೇಳ್ತೇನೆ, ಅರಿಶಿನವನ್ನು ತುಪ್ಪದೊಂದಿಗೆ ಬೆರೆಸಿ, ಅರಿಶಿನವನ್ನು ತುಪ್ಪದೊಂದಿಗೆ ಬೆರೆಸಿ ಮುಖ್ಯ ದ್ವಾರದ ಎಡಬದಿಗೂ ಬಲಬದಿಗೂ ಸ್ವಸ್ತಿಕ್ ಚಿಹ್ನೆಯನ್ನು ಬರೀಬೇಕಾಗ್ತದೆ. ಅರಿಶಿನವನ್ನು ತುಪ್ಪದೊಂದಿಗೆ ಬೆರೆಸಿರಬೇಕು. ಬಹಳ ಸರಳವಾಗಿರ್ತಕ್ಕಂಥದ್ದು. ಕೆಲವೆಲ್ಲವೂ ನಾವು ಮಾಡುವಂತಹದ್ದು ಸರಳವಾಗಿರ್ತದೆ, ಆದರೆ ಇದರಿಂದ ಪಡಿತಕ್ಕಂತಹ ಲಾಭ ಅದ್ಭುತವಾಗಿರ್ತದೆ. ತುಂಬ ಸರಳವಾಗಿರ್ತಕ್ಕಂತಹ ಎರಡು ವಿಧಾನವನ್ನು ತಿಳಿಸ್ಕೊಟ್ಟಿದ್ದೀನಿ. ತಾವೆಲ್ಲರೂ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಿ ನಿಮ್ಮ ಆರ್ಥಿಕ ಸಮಸ್ಯೆಗಳಿಗೆ ಒಂದು ಪರಿಹಾರವನ್ನು ನೀವು ನಿಮ್ಮ ಸ್ವತಃ ಕೈಯಿಂದಲೇ ಪ್ರಯತ್ನ ಮಾಡಬಹುದು. ಈ ಒಂದು ವಿಚಾರ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ನಿಮಗೆ ತಿಳಿದಿರ್ತಕ್ಕಂತಹ ಸ್ನೇಹಿತರೊಂದಿಗೆ ಈ ವಿಡಿಯೋನ ಶೇರ್ ಮಾಡಿಕೊಳ್ಳಿ. ಹೊಸದಾಗಿ ನನ್ನ ಚಾನಲ್ಗೆ ಭೇಟಿ ಕೊಟ್ಟಿರ್ತಕ್ಕಂಥವರು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೇನೆ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.